ಬಿಟ್ಟು ಬಂದು ಇಲ್ಲಿ ಬಂದು ನೆಲೆಸಿರುವಂಥವ್ರಿಗೆ ಮತ್ತೆ ಮತ್ತೆ ನಮ್ದು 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 ಅಂತೇಳಿ ಆ ಸಂಸ್ಕೃತಿ ಪರಂಪರೆ ಕನ್ನಡದ ಬಗ್ಗೆ ಅನ್ಸೋದ್ರಲ್ಲಿ ಖಂಡಿತವಾಗಿಯೂ ಕೂಡ ಉತ್ಪ್ರೇಕ್ಷೆ ಇಲ್ಲ. ಆ ಥರದ ಅನಿಸಿಕೆಯ ಪರಿಣಾಮವಾಗಿ ನೀವೆಲ್ಲರೂ ಈ ಕಾರ್ಯಕ್ರಮಗಳನ್ನ ಸಂಘಟನೆ ಮಾಡ್ತಿದ್ರಿ ಅಂತ ನಮ್ಗೆ ಅನ್ಸಿದೆ. ಇನ್ನ ನಿನ್ನೆ ಬಂದ ಮೇಲಿಂದ ಇಲ್ಲೆಲ್ಲ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು ನಮ್ಮನ್ನ. ಪ್ರವಾಸ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಇಲ್ಲಿ ಬೇರೆ ಬೇರೆ ಈ ದೇಶದ ಪ್ರಾಕೃತಿಕ ಸೌಂದರ್ಯವನ್ನ ಅದೆಲ್ಲದನ್ನು ತೋರಿಸ್ತಾ ಹೋಗ್ತಾ ಇದ್ದಾಗ ನಮಗೆ ಗಮನ ಸೆಳೆದದ್ದು ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲೊಂದು ಎರಡು ಮೂರು ಒಂದು ವೆಂಕಟೇಶ್ವರ ದೇವಸ್ಥಾನ ನೋಡಿದ್ವಿ, ಆನಂತರ ಒಂದು ಮುರುಗನ ದೇವಸ್ಥಾನ ನೋಡಿದ್ವಿ, ಅದಾದ ಮೇಲೆ ಒಂದು ಮಸೀದಿ ನೋಡಿದ್ವಿ ಇವತ್ತು. ಆಮೇಲೆ ನಿನ್ನೆ ಬೆಳಿಗ್ಗೆ ಒಂದು ಚೈನೀಸ್ ಚರ್ಚ್ ಅಂತ ನೋಡಿದ್ವಿ, ಚೈನೀಸ್ ಚರ್ಚ್ ಅಂತ ನೋಡಿದ್ವಿ. ಇವನ್ನೆಲ್ಲ ನೋಡಿದಾಗ ನಮಗೆ ಅನ್ಸಿದ್ದೇನಪ್ಪಾ ಅಂತ, ಈ ಆಸ್ಟ್ರೇಲಿಯಾ ಅನ್ನುವಂಥದ್ದು ಎಲ್ಲರೂ ವಲಸೆ ಬಂದವರು ಸೇರ್ಕೊಂಡು ಕಟ್ಟಿರ್ತಕ್ಕಂಥ ದೇಶ ಇದು. ಹಾಗೆ ಬೇರೆ ಬೇರೆ ಪ್ರದೇಶಗಳಿಂದ ಈ ಭಾಗಕ್ಕೆ ಒಂದು ಬದುಕನ್ನು ಅರಸಿಕೊಂಡು ಬಂದಿರತಕ್ಕಂಥ ಜನಗಳೆಲ್ಲರೂ ಸೇರಿಕೊಂಡು ಇಲ್ಲಿ ಬದುಕು ಕಟ್ಟಿಕೊಳ್ತಾ ಹೋದ್ರು. ಬದುಕು ಕಟ್ಟಿಕೊಳ್ತಾ ಬದುಕು ಕಟ್ಟಿಕೊಳ್ತಾ ಹೋದಾಗ ಅವರಿಗೆ ಭೌತಿಕವಾಗಿರ್ತಕ್ಕಂಥ ಬದುಕಿನ ಶ್ರೀಮಂತಿಕೆ ಸಿಕ್ತು. ಆದ್ರೆ ಹೃದಯದೇನೋ ಒಂದು ತುಡಿತ ಇರುತ್ತಲ್ಲ, ಆ ತುಡಿತವನ್ನು ನಾವೆಲ್ಲೋ ಕಳ್ಕೊಳ್ತಿದ್ದೀವಿ. ಯಾವುದೋ ನಮ್ಮ ಒಂದು ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ತಂತು ಕಡಿದು ಹೋಗಿದೆ ಅಂತೇಳಿ ಅವ್ರಿಗೆ ಅರ್ಥ ಆಗೋಕೆ ಶುರುವಾಯಿತು. ಭೌತಿಕವಾಗಿ ಒಳ್ಳೆ ಊಟ ಸಿಕ್ತು, ಒಳ್ಳೆ ಮನೆ ಸಿಕ್ತು, ಒಳ್ಳೆ ನಗರದೊಳಗೆ ವಾಸ ಮಾಡ್ತಾ ಇದ್ದೀವಿ, ಅಷ್ಟು ಮಾತ್ರಕ್ಕೆ ನಾವು ಚೆನ್ನಾಗಿದ್ದೀವಿ ಅಂತೇಳಿ ನಮ್ಮವ್ರಿಗೆ ಅನ್ನಿಸ್ಲಿಲ್ಲ. ಹಾಗೆ ಒಂದು ಕೊರತೆ ಕಂಡಿದ್ದರ ಪರಿಣಾಮವಾಗಿ ಇವರೆಲ್ಲ ಸೇರ್ಕೊಂಡು ಏನ್ ಮಾಡಿದ್ರು, ಇವರೊಬ್ರು ದೇವಸ್ಥಾನ ಕಟ್ಟಿಕೊಂಡ್ರು ಅವ್ರ ಸಂಸ್ಕೃತಿ ಅದು, ಮತ್ತೊಬ್ರು ಚರ್ಚ್ ಕಟ್ಟಿಕೊಂಡ್ರು ಅದು ಅವ್ರ ಸಂಸ್ಕೃತಿ, ಮತ್ತೊಬ್ರು ಮಸೀದಿ ಕಟ್ಟಿಕೊಂಡ್ರು ಅದು ಅವ್ರ ಸಂಸ್ಕೃತಿ. ಅವರವರ ಸಾಂಸ್ಕೃತಿಕವಾಗಿರ್ತಕ್ಕಂಥ ಕುರುಹುಗಳನ್ನ ಇಲ್ಲಿ ತಂದು ಇಟ್ಟುಕೊಳ್ಳೋದ್ರ ಮೂಲಕವಾಗಿ ನಾವು ನಮ್ಮದರ ಜೊತೆಯಲ್ಲಿ ಸಂಬಂಧವನ್ನು ಇಟ್ಟುಕೊಂಡಿದ್ದೀವಿ, ನಮ್ಮ ಹೃದಯದ ತಂತನ್ನ ಮತ್ತೆ ನಮ್ಮ ನೆಲದ ಜೊತೆಯಲ್ಲಿ ಬೆಸ್ಕೊಳ್ತಾ ಇದೀವಿ ಅನ್ನುವಂಥ ಒಂದು ಸಂಗತಿಯನ್ನ ಸಿದ್ಧ ಮಾಡಿ ತೋರಿಸ್ತಾ ಹೋದ್ರು. ಹಾಗೆ ಇವೆಲ್ಲ ಸಂಗತಿಗಳನ್ನು ನೋಡ್ತಾ ಹೋದಾಗ ನಮಗೆ ಅಕ್ಕಮಹಾದೇವಿದ ಒಂದು ವಚನ ನೆನಪಾಗ್ತಾ ಇತ್ತು. ನಾವು ಬಹಳ ಇಷ್ಟವಾಗಿರ್ತಕ್ಕಂಥ ವಚನ, ಹಿಂಡನಗಲಿ ಹಿಡಿ ಒಡೆದ ಕುಂಜರ ತನ್ನ ವಿಂಧ್ಯವ ನೆನೆವಂತೆ ನೆನೆವನಯ್ಯ, ಬಂಧನಕ್ಕೆ ಬಂದ ಗಿಳಿ ತನ್ನ ಬಂಧುವ ನೆನೆವಂತೆ ನೆನೆವನಯ್ಯ, ಕಂದ ನೀನಿತ್ತ ಬಾ ಎಂದು ನಿಮ್ಮ ಅಂದವ ತೋರ ಚನ್ನ ಮಲ್ಲಿಕಾರ್ಜುನ. ಅಕ್ಕ ಹೇಳುವಂಥದ್ದು ವಚನದ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಹಿಂಡನಗಲಿ ಹಿಡಿ ಒಡೆದ ಕುಂಜರ ತನ್ನ ವಿಂಧ್ಯವ ನೆನೆವಂತೆ ನೆನೆವನಯ್ಯ. ಈ ಆನೆಗಳು ಸಾಮಾನ್ಯವಾಗಿ ಹಿಂಡಿ ಹಿಂಡಾಗಿ ಹೋಗ್ತಿರ್ತವೆ ಕಾಡುಗಳಲ್ಲಿ. ಹಾಗೆ ಹಿಂಡಿ ಹಿಂಡಾಗಿ ಹೋಗ್ತಾ ಇರುವಂತ ಆ ಹಿಂಡಿನೊಳಗಿರ್ತಕ್ಕಂಥ ಒಂದು ಆನೆ ದಾರಿ ತಪ್ಪಿ ನಾಡಿಗೆ ಬಂದ್ಬಿಡುತ್ತೆ. ನಾಡಿಗೆ ಬಂದಾಗ ಆನೆಗೆ ದಿಕ್ಕು ತೋರಿಸ್ದಂಗಾಗಿ ಗೀಳ್ಟ್ಕೊಳ್ತಾ ಗೀಳ್ಟ್ಕೊಳ್ತಾ ಏನ್ ಮಾಡ್ತಿರುತ್ತೆ ಅಂತ ಹೇಳಿದ್ರೆ, ತನ್ನ ಕಾಡನ್ನು ನೆನಪು ಮಾಡ್ಕೊಳ್ತಿರುತ್ತಂತೆ. ನಾನು ತಪ್ಪಿ ಬಂದ್ಬಿಟ್ನಲ್ಲ ತಪ್ಪಿ ಬಂದ್ಬಿಟ್ನಲ್ಲ ಅಂತೇಳಿ ಮತ್ತೆ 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 ಕಾಡಿನ ಕುರಿತಾಗಿ ಆಲೋಚನೆ ಮಾಡ್ತಾ ಇರುತ್ತಂತೆ. ಹಾಗೆ ಆ ಆನೆ ಯಾವ ರೀತಿಯಾಗಿ ತನ್ನ ಕಾಡಿನ ಕುರಿತು ಆಲೋಚನೆ ಮಾಡ್ತಾ ಇದೆಯೋ ಹಾಗೆ ಬಂಧನಕ್ಕೆ ಬಂದ ಗಿಳಿ ತನ್ನ ಬಂಧುವ ನೆನೆವಂತೆ.
ನೀವು ಪಂಜರದೊಳಗೆ ಹಾಕಿಬಿಡ್ತೀರಿ, ಗಿಳಿ ಹಿಡ್ಕೊಂಬಂದು ಪಂಜರದೊಳಗೆ ಹಾಕಿಬಿಡ್ತೀರಿ. ಅದೇನ್ ಮಾಡುತ್ತೆ, ಪಂಜರಕ್ಕೆ ಒಂದು ಕೇಳೋವರೆಗೂ ಏನ್ ಮಾಡ್ತಿರುತ್ತೆ, ಆ ಪಂಜರದಿಂದ ಹೊರಗೋಗಿ ನನ್ನ ಬಂಧುಗಳನ್ನ ಎಷ್ಟೊತ್ತಿಗೆ ಸೇರಿದೇನೋ ಅಂತ ಹೇಳಿ ಅದು ಚಿಲಿಪಿಲಿ ಚಿಲಿಪಿಲಿ ಅಂದ್ಕೊಳ್ತಾ ಅನ್ಕೊಳ್ತಾ ಇಡೀ ಪಂಜರದ ಗೋಡೆಗೆ ಡಿಕ್ಕಿ ಹೊಡಿತಾ ಇರುತ್ತೆ, ತಪ್ಪಿಸ್ಕೊಂಡು ಹೋಗಕ್ ಸಾಧ್ಯ ನನಗೆ ಅಂತೇಳಿ. ಹಾಗೆ ತನ್ನ ಬಂಧುಗಳನ್ನ ಗಿಳಿ ಹೇಗೆ ನೆನಪು ಮಾಡ್ಕೊಳ್ತಾ ಇರುತ್ತೋ ಆ ರೀತಿಯಲ್ಲಿ ನೀವೆಲ್ಲರೂ ಕೂಡ ಸೇರ್ಕೊಂಡು ನಮ್ಮ ಪರಂಪರೆ ಕನ್ನಡದ್ದು, ನಮ್ಮ ಪರಂಪರೆಯ ಸತ್ವ ಮಹತ್ವಗಳನ್ನು ಎತ್ತಿ ತೋರಿಸಿರ್ತಕ್ಕಂಥ ನಮ್ಮ ಗುರು ಬಸವಣ್ಣನವರು, ಆ ಬಸವಣ್ಣವರನ್ನ ಬಿಟ್ಟು ಬಂದು ನಾವೆಲ್ಲೋ ಒಂದು ಕಡೆ ಕೊರತೆ ಅನುಭವಿಸ್ತಿದೀವೇನಪ್ಪ ಅನ್ನುವಂಥ ಕೊರಗಿನಿಂದ ಹೊರಗೆ ಬರೋದಕ್ಕೋಸ್ಕರವಾಗಿ ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ರಿ, ಬಸವ ಸಮಿತಿಯನ್ನ ಸ್ಥಾಪನೆ ಮಾಡ್ಕೊಂಡಿದ್ದೀರಿ. ಅಕ್ಕಮಹಾದೇವಿಯ ಹಂಬಲ ಇಲ್ಲಿ ಕಂಡು ಬರುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಆ ತರದ ಒಂದು ಅಪರೂಪದ ಹಂಬಲವನ್ನು ಇಟ್ಟುಕೊಂಡು ನೀವೆಲ್ಲರೂ ಕೂಡ ಬಸವ ಜಯಂತಿಯನ್ನ ಮಾಡ್ಕೊಂಡು ಬರ್ತಾ ಇದ್ದೀರಿ. ಬಹಳ ಸಂತೋಷ ಆಗ್ತಾ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಕಾಯಕವೇ ಕೈಲಾಸ ಅನ್ನುವಂಥ ಆ ಮೌಲ್ಯವನ್ನ ಬಹುಶಃ ನೀವೆಲ್ಲರೂ ಸಹ ಆಸ್ಟ್ರೇಲಿಯಾಕ್ಕೆ ಬಂದ ಮೇಲೆ ಬಹಳ ಚೆನ್ನಾಗಿ ಆಚರಣೆ ಮಾಡ್ತಿದ್ರಿ ಅಂತ ನಮಗೆ ಕಂಡು ಬಂತು. ಯಾರ ಮನೆಗೆ ಹೋದ್ರೂ ಕೂಡ ಯಾರ್ಯಾರು ಇರ್ತೀರಿ, ಇಷ್ಟು ದೊಡ್ಡ ಮನೆ ಕಟ್ಕೊಂಡಿದ್ದೀರಲ್ಲ ಹೆಂಗಿರ್ತೀರಿ ಅಂತ ಕೇಳಿದ್ರೆ, ಬುದ್ಧಿ ಇಷ್ಟು ದೊಡ್ಡ ಮನೆ ಕಟ್ಕೊಂಡಿದ್ರಲ್ಲ ಹೆಂಗ್ ಸ್ವಚ್ಛ ಮಾಡ್ಕೊಂಡಿರ್ತೀರಿ ಮಾರಾಯ ನೀವು ಅಂತ ಕೇಳಿದ್ರೆ, ಹೇಳಿದ್ರು ಬುದ್ಧಿ ಬಸವಣ್ಣವ್ರು ಹೇಳ್ತಾರಲ್ಲ, ನಿನಗೆ ನೀ ಮಾಡಿಕೊ ಕೂಡಲ ಸಂಗಮ ದೇವ ಅಂತೇಳಿ, ನಮ್ಮನೆ ಕಸ ನಾವೇ ಗುಡಿಸ್ಕೊಳ್ಬೇಕು ಬುದ್ಧಿ. ನಾನು ಅಧ್ಯಕ್ಷ ಆಗಿರ್ಲಿ, ನಾನು ಏನಾದರೂ ಆಗಿರ್ಲಿ, M D of the company ಆಗಿರ್ಬೋದು ಅಥವಾ ಪ್ಯೂನ್ ಆಫ್ the company ಆಗಿರ್ಬೋದು, ನನ್ನ ಮನೆ ಕಸ ನಾನೇ ಗುಡಿಸ್ಕೊಳ್ಬೇಕು, ನನ್ನ ಮನೆ ನೆಲ ನಾನೇ ಒರೆಸ್ಬೇಕು, ನನ್ನ ಬಟ್ಟೆಗಳನ್ನು ನಾನೇ ತೊಳ್ಕೊಳ್ಬೇಕು, ನನ್ನ ಅಡುಗೆ ನಾನೇ ಮಾಡ್ಕೊಂಡು ಉಣ್ಬೇಕು, ಇಲ್ಲಿ ನನಗೆ ನಾನೇ ಮಾಡ್ಕೊಳ್ತಾ ಹೋಗ್ಬೇಕು ಬುದ್ಧಿ, ಇನ್ನೊಬ್ಬರನ್ನ ಆಶ್ರಯಿಸುವ ಹಾಗಿಲ್ಲ. ಡಿಗ್ನಿಟಿ ಆಫ್ ಲೇಬರ್ ಅನ್ನೋದು ಏನು ಅಂತಂದ್ರೆ ಅದನ್ನ ನಾವು ಆಸ್ಟ್ರೇಲಿಯಾಕ್ಕೆ ಬಂದು ಅರ್ಥ ಮಾಡ್ಕೊಂಡ್ವಿ ಅನ್ನುವಂಥ ಅಭಿಪ್ರಾಯವನ್ನು ಬಹಳ ಜನ ಈ ಆಸ್ಟ್ರೇಲಿಯಾದ ನಿವಾಸಿಗಳು ನಮಗೆ ಗಮನಕ್ಕೆ ತಗೊಂಡ್ಬಂದ್ರು. ಆ ಹಿನ್ನೆಲೆಯಲ್ಲಿ ಈ ಸಂಗತಿಗಳನ್ನೆಲ್ಲ ನಮಗೆ ಅರ್ಥ ಮಾಡ್ಕೊಂಡಾಗ ತಿಳಿದದ್ದೇನಪ್ಪಾ ಅಂತ ಹೇಳಿದ್ರೆ, ಕಾಯಕವೇ ಕೈಲಾಸ ಅನ್ನುವುದರ ಸಾಕ್ಷಾತ್ಕಾರವನ್ನು ನೋಡಬೇಕು ಅಂತ ಹೇಳಿದ್ರೆ ನಿಮ್ಮೆಲ್ಲರಲ್ಲಿ ಅನ್ನುವಂಥದ್ದು ನಮಗೆ ಅರಿವಿಗೆ ಬಂತು. ಆ ಹಿನ್ನೆಲೆಯಲ್ಲಿ ಕಾಯಕವೇ ಕೈಲಾಸದ ಮೌಲ್ಯವನ್ನು ಅರ್ಥ ಮಾಡಿಕೊಂಡು ಪರಸ್ಪರ ಬಸವ ಜಯಂತಿ ಮತ್ತೆ ವಚನ ಚಿಂತನೆಯ ಕಾರ್ಯಕ್ರಮಗಳಲ್ಲಿ ನಿಮ್ಮ ಮನೆಯಲ್ಲಿ ಮಾಡಿದಂಥ ಅಡುಗೆಗಳನ್ನು ತಗೊಂಡು ಬಂದು ನಿಮ್ಮ ಕೈಲಾಗಿರ್ತಕ್ಕಂಥದ್ದನ್ನ ಕೈ ಎತ್ತಿ ಕೊಟ್ಟು ದಾಸೋಹವೇ ದೇವಧಾಮ ಅನ್ನುವಂಥ ಮೌಲ್ಯದ ಸಾಕ್ಷಾತ್ಕಾರಕ್ಕೂ ಕೂಡ ನೀವೆಲ್ಲ ಕಾರಣಕರ್ತರಾಗಿದ್ದೀರಿ. ಅದು ಮೆಚ್ಚುವಂತ ಒಂದು ಸಂಗತಿ ಅಂತ ಈ ಸಂದರ್ಭದಲ್ಲಿ ತಿಳಿಸಿ, ಮೂವತ್ತನೇ ವರ್ಷದ ಈ ಬಸವ ಜಯಂತಿ ಆಚರಣೆ ನಮಗಿಲ್ಲಿ ಬಂದ ತಕ್ಷಣ ಗಮನ ಸೆಳೆದದ್ದೇನಪ್ಪಾ ಅಂತ ಹೇಳಿದ್ರೆ, ಅಲ್ಲಿ ಮುಂದ್ಗಡೆ ಎರಡು ಸಾಲುಗಳು ಹಾಕಿದ್ರು, ಒಂದೇ ಸಾಲನ್ನ ಎರಡು ಕಡೆ ಹಾಕಿದ್ರು, ಈ ಕಡೆಗೊಂದು ಈ ಕಡೆಗೊಂದು. ಏನದು ಇರೋದು? ಸ್ಥಾವರ ಕಳಿ ಉಂಟು, ಜಂಗಮ ಕಳಿವಿಲ್ಲ ಅಂತೇಳಿ. ಸ್ಥಾವರ ಅಂದ್ರೇನು? ಸ್ಥಾವರ ಅಂದ್ರೇನು? ಸ್ಟಾಗ್ನೆಂಟ್. ಜಂಗಮ ಅಂದ್ರೆ ಚಲನಶೀಲ. ಸಾಮಾನ್ಯವಾಗಿ ನೀವೆಲ್ಲ ಒಳ್ಳೆ ವಿದ್ಯಾವಂತರಿದ್ದೀರಿ, ವಚನ ಸಾಹಿತ್ಯ ಚೆನ್ನಾಗಿ ಅಧ್ಯಯನ ಮಾಡ್ತೀರಿ, ಸ್ಟಾಗ್ನೆಂಟ್ ಅಂದ್ಬಿಟ್ರಿ. ಆದ್ರೆ ಬಹಳ ಜನ ಏನ್ ಮಾಡ್ತಿದ್ರು ಅಂತೇಳಿ, ಸ್ಥಾವರ ಅಂದ್ರೆ ಬಿದ್ದೋಗೋದು, ಜಂಗಮ ಅಂತ ಹೇಳಿದ್ರೆ ಬೀಳಾರ್ದಿರೋದು ಅಂತೇಳಿ. ಸ್ಥಾವರ ಅಂತಂದ್ರೆ ದೇವಸ್ಥಾನ, ಜಂಗಮ ಅಂತಂದ್ರೆ ನಾವು ಅಂತ ಹೇಳಿ ಅದರ ವ್ಯಾಪ್ತಿಯನ್ನು ಬಹಳ ಕಿರಿದು ಮಾಡಿ ವ್ಯಾಖ್ಯಾನ ಮಾಡ್ತಿರ್ತಕ್ಕಂಥದ್ದು ನಾವು ಕಂಡ್ವಿ. ಆದ್ರೆ ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಸ್ಥಾವರ ಮತ್ತು ಜಂಗಮ ಅನ್ನುವಂಥವು ಏನಿದಾವಲ್ಲ ಅವೆರಡೂ ಕೂಡ ಸಣ್ಣ.